ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತು, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ, ಕೆ ಸ್ಟೆಪ್ಸ್ ಹಾಗೂ ಸಾರ್ವಜನಿಕ ಜ ಸಾರ್ವಜನಿಕ ಶಿಕ್ಷಣ ಇಲಾಖೆ ಜಂಟಿಯಾಗಿ ರಾಜ್ಯ ಮಟ್ಟದ ವಿಜ್ಞಾನ ಸ್ಪರ್ಧೆಯನ್ನು ಸರ್ ಸಿ ವಿ ರಾಮನ್ ಅವರ ಹೆಸರಲ್ಲಿ ನಡೆಸ್ತಾ ಇದೆ. ಆಯ್ಕೆಯ ಸುತ್ತುಗಳು ಈಗ ನಡೀತಾ ಇವೆ. ಪ್ರಸ್ತುತ ನಾವು ನೋಡಲಿರುವ ಆಯ್ಕೆಯ ಸುತ್ತಲ್ಲಿ, ಆದರೆ ಈಗ ನಾವು ಕುತೂಹಲಕರ ಘಟ್ಟಕ್ಕೆ ಬಂದಿದ್ದೇವೆ, ಪ್ರಯೋಗಗಳ ಘಟ್ಟಕ್ಕೆ. ಪ್ರಯೋಗಗಳನ್ನು ಮಾಡಿ ಪ್ರಶ್ನೆಯನ್ನು ಕೇಳಿ ಉತ್ತರವನ್ನು ನೀಡೋದಕ್ಕೆ ಶ್ರೀ ಆರ್ ಎಸ್ ಪಾಟೀಲ್ ಹಾಗೂ ಶ್ರೀ ಜಿ ಎಸ್ ಹತ್ತಿಮತ್ತೂರ್ ಅವರು ಆಗಮಿಸ್ತಾ ಇದ್ದಾರೆ. ತಮ್ಮ ಪರವಾಗಿ ಈ ತಜ್ಞರನ್ನು ನಾನು ಆಹ್ವಾನಿಸ್ತಾ ಇದ್ದೇನೆ. ಮೊದಲಿಗೆ ಶ್ರೀ ಆರ್ ಎಸ್ ಪಾಟೀಲ್ ಅವರು ಪ್ರಯೋಗವನ್ನು ಮಾಡಿ ತೋರಿಸ್ತಾರೆ. ಯಾವ ಪ್ರಯೋಗವನ್ನು ಮಾಡಲಿದ್ದಾರೆ ನೋಡೋಣ.
ವಿದ್ಯಾರ್ಥಿಗಳೇ, ನಿಮಗೆ ಒಂದೊಂದು ತಂಡಕ್ಕೆ ಒಂದೊಂದು ನೀರಿನ ಲೋಟ, ಒಂದೊಂದು ನೀರಿನ ಲೋಟವನ್ನು ಕೊಡ್ತಿದ್ದೀನಿ. ಒಂದು ಚಮಚೆ, ಅದ್ರ ಜೊತೆಗೆ ಇದರಲ್ಲಿ ಪೊಟ್ಯಾಷಿಯಂ ಪರ್ಮಾಂಗನೇಟಿನ ಪುಡಿ ಇದೆ. ಇದಕ್ಕೆ ನೀರನ್ನು ಹಾಕ್ತಿದ್ದೀನಿ. ನಾನು ಲೋಟದಲ್ಲಿ ನೀರು ತಗೊಳ್ತಾ ಇದ್ದೀನಿ. ಈಗ ನೀವು ಮಾಡಬೇಕಾಗಿರೋದು ಆ ಪೊಟ್ಯಾಷಿಯಂ ಪರ್ಮಾಂಗನೇಟಿನ ಡಬ್ಬೇನಿದೆ ಅದನ್ನು ಓಪನ್ ಮಾಡಿ ನಿಧಾನವಾಗಿ ಈ ಚಮಚ ಇದೆಯಲ್ಲ, ಒಂದು ಚಿಟಿಕೆ ಸ್ವಲ್ಪವೇ ಸ್ವಲ್ಪ ಪುಡಿಯನ್ನು ಹಾಕಿ ಅದನ್ನು ಗಮನಿಸಿ, ಬಣ್ಣದ ಹರಡುವಿಕೆಯನ್ನು ಗಮನಿಸಿ. ಗಮನಿಸಿದ್ರಲ್ಲ, ಎಲ್ಲ ಕಡೆಗೆ ಹಾಕಿದಂಥ ಚಿಟಿಕೆ ಪೊಟ್ಯಾಷಿಯಂ ಪರ್ಮಾಂಗನೇಟಿನ ಪುಡಿ ನೀರಿನ ಎಲ್ಲ ಕಡೆಗೆ ಸ್ವಲ್ಪ ವೇಳೆಯಲ್ಲಿ ಕ್ಷಣಾರ್ಧದಲ್ಲಿ ಹರಡಿಕೊಂಡಿದೆ. ನೀವೆಲ್ಲ ಗಮನಿಸಿದ್ರಿ.
ಈ ಪ್ರಯೋಗ ಕುರಿತಂತೆ ಪ್ರಶ್ನೆ ಏನು ಅನ್ನೋದನ್ನು ನೋಡೋಣ.
ಪ್ರಶ್ನೆ: ಈ ಪ್ರಯೋಗ ದ್ರವಗಳ ಯಾವ ಲಕ್ಷಣವನ್ನ ನಿರೂಪಿಸುತ್ತದೆ? ಬಜರೊತ್ತಿ ಉತ್ತರವನ್ನ ಕೊಡಿ. ಮೊದಲಿಗೆ ಚಿಕ್ಕೋಡಿ, ಆನಂತರ ಬಿದರೆ ತಂಡ. ಚಿಕ್ಕೋಡಿ.
ದ್ರವ್ಯದ ಕಣಗಳಲ್ಲಿ ಅನೇಕ ಮಿಲಿಯಾಂತರಗಟ್ಟಲೆ ಸಣ್ಣ ಕಣಗಳನ್ನು ಒಳಗೊಂಡಿರ್ತವೆ ಮತ್ತು ದ್ರವ್ಯದ ಕಣಗಳನ್ನು ಸ್ಥಳಾಂತರಕ್ಕೆ ಅವಕಾಶ ಇರುವುದರಿಂದ ಆ ಕಣಗಳು ಆ ದ್ರವ್ಯದ ಮಧ್ಯೆ ಹೋಗಿ ಕುಳಿತುಕೊಳ್ಳುತ್ತವೆ, ದ್ರವದ ಮಧ್ಯೆ ಹೋಗಿ.
ಬಿದರೆ.
ದ್ರವಗಳ ಕಣಗಳ ನಡುವೆ ಖಾಲಿ ಸ್ಥಳಾವಕಾಶವಿರುತ್ತದೆ, ಅಲ್ಲಿ ಈ ಕಣಗಳು ಹೋಗಿ ಕುಳಿತುಕೊಳ್ಳುತ್ತವೆ.
ಯಾರಿಗೆ ಅಂಕ ಕೊಡಬಹುದು ಸರ್?
ಈಗ ಉತ್ತರ, ಈ ಪ್ರಯೋಗ ದ್ರವಗಳ ನಿರಂತರ ಮತ್ತು ಯಾತ್ರಿಕ ಚಲನೆಯ ಬಗ್ಗೆ ಹೇಳ್ತದೆ. ಹೀಗಾಗಿ ಆ ಏನು ದ್ರವದಲ್ಲಿನ ಅಣುಗಳು ತಮಗಿರುವ ಸ್ಥಳಾವಕಾಶದಲ್ಲಿ ಎಲ್ಲ ಕಡೆ ನಿರಂತರವಾಗಿ ಚಲನೆಯಲ್ಲಿರೋದ್ರಿಂದ ಅಲ್ಲಿ ಚಲಿಸ್ತಾ ಇರ್ತಕ್ಕಂಥದ್ದು ನೀರಿನ ಅಣುಗಳೇ ಹೊರತು ಆ ನೀರಿನ ಅಣುಗಳು ಆ ಬಣ್ಣದ ಕಣಗಳನ್ನು ತಕ್ಕೊಂಡು ಹೋಗ್ತದೆ.
ಯಾರಿಗೂ ಇಲ್ಲ ಅಂತ ಕಾಣುತ್ತೆ.
ಇಲ್ಲಿ ಸರಿಯಾದ ಉತ್ತರ ಯಾರ ಕಡೆ, ಸಮರ್ಪಕವಾದ ಉತ್ತರ ಯಾರ ಕಡೆಯಿಂದ ಬಂದಿಲ್ಲ.
ಹಾಗಾಗಿ ಹೈಡ್ರೋಪೋನಿಕ್ಸ್ ಎನ್ನುವ ಈ ಪುಸ್ತಕ ನನ್ನಲ್ಲೇ ಉಳಿಬೇಕಾಗಿ ಬಂತು. ಕಂದಗೆ ಬೇಕು ಕೌಶಲ, ಡಾಕ್ಟರ್ ಕೆ ಆರ್ ಶ್ರೀಧರ್ ಬರೆದಂಥ ಪುಸ್ತಕ ಕೊಡ್ತಾ ಇದ್ದೇವೆ. ಪ್ರಯೋಗವನ್ನು ಈಗ ನೋಡೋಣ. ಶ್ರೀ ಜಿ ಎಸ್ ಹತ್ತಿಮತ್ತೂರವರು ಪ್ರಯೋಗವನ್ನು ಮಾಡಿ ತೋರಿಸಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಪ್ರಿಯ ವಿದ್ಯಾರ್ಥಿಗಳೇ, ನಿಮಗೆ ನಾನು ಒಂದೊಂದು ವೃತ್ತಾಕಾರದ ಹಾಳೆಯನ್ನು ಕೊಡ್ತಾ ಇದ್ದೇನೆ. ನಾನು ಹೇಳೋವರೆಗೆ ಬಿಚ್ಚಬೇಡಿ. ಇಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ನಿಮ್ಮ ಕೈಯಲ್ಲಿ ವೃತ್ತಾಕಾರದ ಒಂದು ಹಾಳೆ ಇದೆ. ಇದನ್ನು ನೀವು ಸಾವಕಾಶವಾಗಿ ಇದನ್ನು ಹಿಂಗೆ ಬಿಚ್ಚಿ. ಇದರಿಂದ ನಮಗೇನು ತಿಳಿದು ಬರ್ತದೆ ಅಂತ ಹೇಳಿದರೆ, ವೃತ್ತದ ವಿಸ್ತೀರ್ಣ ಆಯತದ ವಿಸ್ತೀರ್ಣಕ್ಕೆ ಸಮ ಅಂತ. ಅರ್ಥ ಆಯ್ತಾ? ಈಗ ಪ್ರಶ್ನೆಯನ್ನು ನೋಡೋಣ.
ಪ್ರಶ್ನೆಯನ್ನ ನೋಡೋಣ. ಆಯತದ ಉದ್ದ ಯಾವುದಕ್ಕೆ ಸಮನಾಗಿರುತ್ತದೆ? ಬಜರೊತ್ತಿ ಉತ್ತರವನ್ನು ಕೊಡಿ. ಮೊದಲಿಗೆ ಚಿಕ್ಕೋಡಿ ತಂಡ, ಆನಂತರ ಬಿದರೆ. ಚಿಕ್ಕೋಡಿ.
ವೃತ್ತದ ಪರಿಧಿ.
ಹಾ, ವೃತ್ತದ ಪೈ
ವೃತ್ತದ ಪರಿಧಿ. ಪರಿಧಿ.
ಪರಿಧಿ.
ಪರಿಧಿ.
ಪರಿಧಿ ಪರಿಧಿಗೆ. ಹಾ, ಬಿದರೆ
ವೃತ್ತದ ಪರಿಧಿ.
ಅದೇ ಉತ್ತರವಾ?
ತಪ್ಪು ಅಂತ.
<laughs> ಉತ್ತರ ತಪ್ಪಾಗಿದೆಯಂತೆ. ಸರಿಯಾದ ಉತ್ತರ ತಿಳ್ಕೊಳ್ಳೋಣ.
Pi R.
Pi R ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ಆ ಪೈ ಆರ್ ಅಂದರೆ ಏನು ಅಂತ ಹೇಳ್ಬಿಡಿ ಸರ್.
ಇಲ್ಲಿ ಗಮನಿಸಿ, ಇದು ವೃತ್ತಾಕಾರ ಇದೆ. ಇಲ್ಲೇ ನಾನು ಇದನ್ನು ಬಿಚ್ಚಿದಾಗ ಆಯ್ತಾಗ್ತದೆ. ಅಂದರೆ ಪರಿಧಿ ಅಂದರೆ ಇದೆಲ್ಲ ಟೂ ಫೈ ಆರ್, ಇಲ್ಲಿಂದ ಅರ್ಧ ಭಾಗ ಮತ್ತು ಇಲ್ಲಿಂದ ಅರ್ಧ ಭಾಗ ಇರುತ್ತೆ. ಅದನ್ನೇ ನಿಮ್ಮ ಕಡೆ ನಾನು ನೋಡಲಿಕ್ಕೆ ಕೊಟ್ಟಿದ್ದು, ವೀಕ್ಷಣೆ ಮಾಡಿ ಅಂತ. ಆವಾಗ ಇದು ಫೈ ಆರ್ ಮಾತ್ರ ಮೇಲಿರುತ್ತೆ, ಇದು ಫೈ ಆರ್ ಮಾತ್ರ ಮೇಲಿರುತ್ತೆ, ಇದು ಅಲ್ಲಿ ವೃತ್ತದ ತ್ರಿಜ್ಯ ಆಗಿರುತ್ತೆ. ಅದಕ್ಕೆ ವೃತ್ತದ ವಿಸ್ತೀರ್ಣ ಆಯತದ ವಿಸ್ತೀರ್ಣಕ್ಕೆ ಸಮ, ಉದ್ದ ಗುಂಡ್ಲೆ ಅಗಲ phi R into R phi R square ಅಂತ ನಾವು ಇದನ್ನ ಪ್ರೂವ್ ಮಾಡ್ತೇವೆ.
ತುಂಬ ಸಂತೋಷ, ಸೊಗಸಾದ ವಿವರಣೆ ಕೊಟ್ರಿ, ಧನ್ಯವಾದಗಳು ತಮಗೆ.